ಜಿಲ್ಲೆಯ ಕುರುಬರ ಸಂಘದ ವತಿಯಿಂದ ಅಧ್ಯಕ್ಷರಾದ ಪಿಎಲ್ ಗಾದಿಲಿಂಗನಗೌಡ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ದಾರದ ಮಿಲ್ ಮೋಹನ್ ಅವರ ಆದೇಶದ ಮೇರೆಗೆ ಬಳ್ಳಾರಿ ಜಿಲ್ಲಾ ಕಚೇರಿಯಲ್ಲಿ ಜಿಲ್ಲಾ ಖಜಾಂಚಿಯಾಗಿ ಸಂಗನಕಲ್ಲು ಗ್ರಾಮದ ನಿವಾಸಿಯಾದ ಕಾಮೆಸ್ ಅಲಿಯಾಸ್ ಕಾಮರಾಜು ಅವರು ಪದಗ್ರಹಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನೂತನವಾಗಿ ಪದಗ್ರಹಣ ಕಾಮರಾಜು ಅವರು ಮಾತನಾಡಿ, ನನಗೆ ನೀಡಿದ ಈ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಯಾರಿಗೆ ಮನ ನೋಯಿಸದೆ ಸರ್ವರಿಗೂ ಸಮಪಾಲನೆ ಎಂಬಂತೆ ನಿಭಾಯಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಕಾಮರಾಜು ಅವರಿಗೆ ಕರ್ನಾಟಕ ಅಹಿಂದ ಜನ ಸಂಘಟನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಗೋನಾಳ್ ಎಂ ತಿಮ್ಮಪ್ಪ ಅವರು ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ B K Gadilinganagouda, K B Chandrashekar, E Shivappa ಸೇರಿದಂತೆ ಇನ್ನಿತರಿದ್ದರು. ಜಿಲ್ಲೆಯ ಕುರುಬರ ಸಂಘದ ವತಿಯಿಂದ ಅಧ್ಯಕ್ಷರಾದ ಪಿಎಲ್ ಗಾದಿಲಿಂಗನಗೌಡ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ದಾರದ ಮಿಲ್ ಮೋಹನ್ ಅವರ ಆದೇಶದ ಮೇರೆಗೆ ಬಳ್ಳಾರಿ ಜಿಲ್ಲಾ ಕಚೇರಿಯಲ್ಲಿ ಜಿಲ್ಲಾ ಖಜಾಂಚಿಯಾಗಿ ಸಂಗನಕಲ್ಲು ಗ್ರಾಮದ ನಿವಾಸಿಯಾದ ಕಾಮೆಸ್ ಅಲಿಯಾಸ್ ಕಾಮರಾಜು ಅವರು ಪದಗ್ರಹಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನೂತನವಾಗಿ ಪದಗ್ರಹಣ ಕಾಮರಾಜು ಅವರು ಮಾತನಾಡಿ, ನನಗೆ ನೀಡಿದ ಈ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಯಾರಿಗೆ ಮನ ನೋಯಿಸದೆ ಸರ್ವರಿಗೂ ಸಮಪಾಲನೆ ಎಂಬಂತೆ ನಿಭಾಯಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಕಾಮರಾಜು ಅವರಿಗೆ ಕರ್ನಾಟಕ ಅಹಿಂದ ಜನ ಸಂಘಟನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಗೋನಾಳ್ ಎಂ ತಿಮ್ಮಪ್ಪ ಅವರು ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ B K Gadilinganagouda, K B Chandrashekar, E Shivappa ಸೇರಿದಂತೆ ಇನ್ನಿತರಿದ್ದರು. ಜಿಲ್ಲೆಯ ಕುರುಬರ ಸಂಘದ ವತಿಯಿಂದ ಅಧ್ಯಕ್ಷರಾದ ಪಿಎಲ್ ಗಾದಿಲಿಂಗನಗೌಡ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ದಾರದ ಮಿಲ್ ಮೋಹನ್ ಅವರ ಆದೇಶದ ಮೇರೆಗೆ ಬಳ್ಳಾರಿ ಜಿಲ್ಲಾ ಕಚೇರಿಯಲ್ಲಿ ಜಿಲ್ಲಾ ಖಜಾಂಚಿಯಾಗಿ ಸಂಗನಕಲ್ಲು ಗ್ರಾಮದ ನಿವಾಸಿಯಾದ ಕಾಮೆಸ್ ಅಲಿಯಾಸ್ ಕಾಮರಾಜು ಅವರು ಪದಗ್ರಹಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನೂತನವಾಗಿ ಪದಗ್ರಹಣ ಕಾಮರಾಜು ಅವರು ಮಾತನಾಡಿ, ನನಗೆ ನೀಡಿದ ಈ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಯಾರಿಗೆ ಮನ ನೋಯಿಸದೆ ಸರ್ವರಿಗೂ ಸಮಪಾಲನೆ ಎಂಬಂತೆ ನಿಭಾಯಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಕಾಮರಾಜು ಅವರಿಗೆ ಕರ್ನಾಟಕ ಅಹಿಂದ ಜನ ಸಂಘಟನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಗೋನಾಳ್ ಎಂ ತಿಮ್ಮಪ್ಪ ಅವರು ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ B K Gadilinganagouda, K B Chandrashekar, E Shivappa ಸೇರಿದಂತೆ ಇನ್ನಿತರಿದ್ದರು. ಜಿಲ್ಲೆಯ ಕುರುಬರ ಸಂಘದ ವತಿಯಿಂದ ಅಧ್ಯಕ್ಷರಾದ ಪಿಎಲ್ ಗಾದಿಲಿಂಗನಗೌಡ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ದಾರದ ಮಿಲ್ ಮೋಹನ್ ಅವರ ಆದೇಶದ ಮೇರೆಗೆ ಬಳ್ಳಾರಿ ಜಿಲ್ಲಾ ಕಚೇರಿಯಲ್ಲಿ ಜಿಲ್ಲಾ ಖಜಾಂಚಿಯಾಗಿ ಸಂಗನಕಲ್ಲು ಗ್ರಾಮದ ನಿವಾಸಿಯಾದ ಕಾಮೆಸ್ ಅಲಿಯಾಸ್ ಕಾಮರಾಜು ಅವರು ಪದಗ್ರಹಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನೂತನವಾಗಿ ಪದಗ್ರಹಣ ಕಾಮರಾಜು ಅವರು ಮಾತನಾಡಿ, ನನಗೆ ನೀಡಿದ ಈ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಯಾರಿಗೆ ಮನ ನೋಯಿಸದೆ ಸರ್ವರಿಗೂ ಸಮಪಾಲನೆ ಎಂಬಂತೆ ನಿಭಾಯಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಕಾಮರಾಜು ಅವರಿಗೆ ಕರ್ನಾಟಕ ಅಹಿಂದ ಜನ ಸಂಘಟನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಗೋನಾಳ್ ಎಂ ತಿಮ್ಮಪ್ಪ ಅವರು ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ B K Gadilinganagouda, K B Chandrashekar, E Shivappa ಸೇರಿದಂತೆ ಇನ್ನಿತರಿದ್ದರು.